ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು Bada Dosth ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹ್ಞೂ ಸರ್, ಎರಡ್ ಸಾವಿರದ ಇಪ್ಪತ್ತೊಂದು.
Twenty one. Owner?
Sir, second owner.
Documents running?
ಹ್ಞೂ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಸರ್, ಲೋನ್ ಗೀನ್ ಏನಿಲ್ಲ, ಫುಲ್ ಕ್ಯಾಶು.
ಕ್ಯಾಶಲ್ಲಿ ಐತೆ?
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಸರ್, ರನ್ನಿಂಗ್ ಎಪ್ಪತ್ತು ಸಾವಿರ ಚಿಲ್ಲರೆ ಹೊಡೈತೆ ಸರ್. ಎಪ್ಪತ್ತೆರಡು ಸಾವಿರನೋ ಎಪ್ಪತ್ತೈದು ಸಾವಿರನೋ ಹೊಡೈತೆ.
ಇದು I four I ತ್ರೀನೇ ಇದು?
Sir, I four.
I four.
ಹಾಂ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ ಇದು?
ಸರ್, ಒಂದು ಹನ್ನೆರಡರಿಂದ ಹದಿಮೂರು ಬರುತ್ತೆ ಸರ್.
ಹನ್ನೆರಡು ಹದಿಮೂರು.
ಹಾಂ.
ಮೂರಿಂದ ನಾಲ್ಕು ಟನ್ ಹಾಕ್ಬೋದಲ್ಲ ಗಾಡಿ ಇದು?
ಹ್ಞೂ ಸರ್, ಆಗ್ಬೋದು.
ಮೂರಿಂದ ನಾಲ್ಕು ಟನ್ ಹಾಕ್ಬೋದು. ಲೋನ್ ಆಪ್ಷನ್ ಐತನ ಗಾಡಿ?
ಹ್ಞೂ ಸರ್, ಕೊಡೋಣ ಸರ್, ಲೋನ್ ಆಪ್ಷನ್ ಕೊಡ್ತೀನಿ.
ಲೋನ್ ಆಪ್ಷನ್ ಐತೆ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗು ಅದರಲ್ಲಿ amp set, music music player ಎಲ್ಲ ಐತೆ ಸರ್.
ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ರ?
ಹಾಂ, ವೀಲ್ ಕ್ಯಾಪು.
ಹ್ಞೂ ಹ್ಞೂ ನೀರು ತೊಟ್ಟಿ ಎಲ್ಲ ಚೆನ್ನಾಗೈತೆ, ನೀಟಾಗೈತೆ.
ಹ್ಞೂ ಸರ್, ನೀಟಾಗೈತೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ತುಮಕೂರು.
ತುಮಕೂರು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎಂಟು ಕಾಲು ಹೇಳ್ತಾ ಇದ್ದೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ.
ಎಂಟು ಇಪ್ಪತ್ತೈದಾ?
ಹ್ಞೂ ಸರ್.
ಲೋನ್ ಎಷ್ಟಾಗ್ತದೆ ಗಾಡಿ ಇದು?
ಸರ್, ಒಂದು ಏಳು ಲಕ್ಷ ಆಗುತ್ತೆ.
ಒಂದು ಏಳು ಲಕ್ಷ ಲೋನೇ ಆಗ್ತದೆ.
ಹ್ಞೂ.
ಇವಾಗ ಎಂಟು ಇಪ್ಪತ್ತೈದು ಹೇಳ್ತಾ ಇದ್ದೀರಲ್ಲ?
ಹ್ಞೂ ಸರ್.
ಕಂಪ್ಲೀಟ್ ಮಾಡ್ತೀವಲ್ಲ ಗಾಡಿ.
ಸರ್.
ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಅಲ್ಲ.
ಹ್ಞೂ ಸರ್, ಯೂರಿಯಾ ಯೂರಿಯಾ ಲೆಸ್ ಸರ್ ಗಾಡಿ ಅದು.
ಹಾಂ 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 ಹೌದಾ?
ನಾನ್ ಡಫ್. ಹಾಂ, ಯೂರಿಯಾ ಇಲ್ಲ ಸರ್ ಅದಕ್ಕೆ.
ಡಫ್ ಇಲ್ಲ ಗಾಡಿ?
ನಾನ್ ಡಫ್ ಗಾಡಿ.
ಡಫ್ ಬರಲ್ಲ.
ಹ್ಞೂ ಹ್ಞೂ ಬರಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು ಸರ್.
Thank you.